Hi friends, welcome back to Susheela Kulal Kitchen. Friends, ನಾನಿವತ್ತೊಂದು ನಿಮಗೆ ನನ್ನ ಅಮ್ಮನ ಅಮ್ಮನ ಕಾಲದಿಂದ ಮಾಡ್ತಾ ಇದ್ದ ಒಂದು ಹಳೆಯವಾದ ಹಳೆಯದಾದ ರೆಸಿಪಿ ಅಂದರೆ ಗೇರು ಹಣ್ಣಿದೆ ನೋಡಿ, ಅದರಿಂದ ಒಂದು ಕಡುಬು ಮಾಡಿ ತೋರಿಸ್ತಾ ಇದ್ದೇನೆ. ನನಗೂ ನಮ್ಮ ಕಡೆ ಎಲ್ಲ ಇವಾಗ ಕ್ಯಾಶುನಟ್ ಹಣ್ಣು, ಕ್ಯಾಶುನಟ್ ಅಂತ ಬರುತ್ತೆ, ನಟ್ಸ್ ಅದು, ಅದರ ಹಣ್ಣು ಗೇರು ಹಣ್ಣು ಅಂತೇಳಿ. ಅದರ ಸೀಸನ್ ಇವಾಗ ಜಾಸ್ತಿ ಮಂಗಳೂರು ಕಡೆ ಎಲ್ಲ ತುಂಬ ಕಡೆ ಇವಾಗ ಆಗ್ತಾ ಇದೆ ಸೀಸನ್. ನಮ್ಮ ಕಡೆ ಇದೆಲ್ಲ ಆರಾಮಾಗಿ ಬೆಳೆಯುವಂಥ ಗಿಡ ಅದು, ನಾವೇನು ಗೊಬ್ಬರ ಎಲ್ಲ ಹಾಕೋದಲ್ಲ, ಆಟೋಮೆಟಿಕ್ಕಾಗಿ ಅದರಷ್ಟಕ್ಕೆ ನ್ಯಾಚುರಲ್ ಆಗಿ ಬೆಳೀತದೆ. ಹಾಗಾಗಿ ಅದರಿಂದ ಒಂದು ನಿಮಗೆ ಗೇರು ಹಣ್ಣಿನಿಂದ ಒಂದು ಕಡುಬು ಅಂದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಫ್ಲೇವರ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಈ ರೆಸಿಪಿಯನ್ನು, ಅಷ್ಟು ಚೆನ್ನಾಗಿ ಬರುತ್ತೆ. ಅಂದರೆ ತಿಂದಿದ್ದೇರಿಲ್ವೋ ಗೊತ್ತಿಲ್ಲ, ನಾನು ಹೆಚ್ಚಾಗಿ ತಿಂತಾ ಇರ್ತೇನೆ, ನನಗೂ ಖುಷಿ ಆಗುತ್ತೆ, ಮಕ್ಕಳೆಲ್ಲ ಮನೇಲಿ ಇಷ್ಟಪಟ್ಟು ತಿಂತಾರೆ. ನೀವು ಒಂದ್ಸಲ ಟ್ರೈ ಮಾಡಿ ಈ ರೆಸಿಪಿಯನ್ನು. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಇಷ್ಟ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ಆದಷ್ಟು ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ, ನಮ್ಮ ನಮ್ಮ ಚಾನಲ್ ನಮ್ಮ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ಮತ್ತು ಯಾರ್ಯಾರು ಹೊಸಬ್ರಾಗಿದ್ದರೆ ನಮ್ಮ ಚಾನಲನ್ನು ಇಷ್ಟು ತನಕ ನೋಡ್ತಾನೆ ಇಲ್ಲ, ಇವಾಗ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗಿ. Thank you friends.
ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವಾಗ ಅಡುಗೆ ಸ್ಟಾರ್ಟ್ ಮಾಡುವ. ಫಸ್ಟ್ ನಾನು ಅದಕ್ಕೆ ಅಕ್ಕಿ ಹಾಕ್ತಾಯಿದ್ದೇನೆ, ನೆನೆಲಿಕ್ಕೆ ಅಕ್ಕಿ ಹಾಕ್ತಾಯಿದ್ದೇನೆ. ಅಂದರೆ ನಾನು ಅರ್ಧ ಅರ್ಧ ಲೋಟದಷ್ಟು ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ. ಮತ್ತು ಒಂದೂವರೆ ಲೋಟದಷ್ಟು ಇದು ಕುಚ್ಚಲಕ್ಕಿ, ಸೊಸೈಟಿಯಲ್ಲಿ ಸಿಗುತ್ತಲ್ಲ ಕುಚ್ಚಲಕ್ಕಿ, ಆ ಅಕ್ಕಿಯನ್ನು ಒಂದೂವರೆ ಲೋಟ ತಗೊಂಡಿದ್ದೇನೆ. ಇವಿಷ್ಟನ್ನು ನಾನು ಬೆಳಗ್ಗೆ ನೆನೆಸಿಟ್ಟು ರಾತ್ರಿಗೆ ಮಾಡ್ತಾಯಿದ್ದೇನೆ. ಇವಾಗ ಫುಲ್ಲು ನೆನಿಬೇಕು. ನೆಂದ ನಂತರ ಇದು ನೋಡಿ ಫ್ರೆಂಡ್ಸ್, ಇದು ಗೇರು ಹಣ್ಣು ಅಂತೇಳಿ ಇದೆ, ಕ್ಯಾಶ್ಯೂನಟ್. ಇದರ ಈ ಬೀಜ ನೋಡಿದ್ದೆ, ಅದರ ಒಳಗಡೆ ಕಟ್ ಮಾಡಿದಾಗ ಕ್ಯಾಶ್ಯೂನಟ್ ಸಿಗತ್ತೆ. ನಮಗೆ ಇವಾಗ ಕ್ಯಾಶ್ಯೂನಟ್ ಬೇಡ, ಹಣ್ಣು ಬೇಕಾದ್ರದು ಗೇರು ಹಣ್ಣು ಅಂತ ಹೇಳ್ತಾರೆ, ಅದು ಬೇಕು. ನೋಡಿ, ಇದರದ್ದು ಎರಡು ಸ ಇದು ಹಿಂಭಾಗದ ಒಂದು ಸ್ವಲ್ಪ ಕಟ್ ಮಾಡಬೇಕು. ಆನಂತರ ನಾವು ಆರಾಮಾಗಿ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕು, ಯಾಕಂದರೆ ನಮಗೆ ಮಿಕ್ಸಿ ಮಾಡಬೇಕಲ್ಲ, ಅದಕ್ಕೋಸ್ಕರ. ಇವಾಗೆಲ್ಲವನ್ನು ಇದೇ ಥರ ಕಟ್ ಕಟ್ ಪೀಸ್ ಮಾಡ್ಕೊಳ್ಳಿ. ನನಗೆ ನಾಲ್ಕು ಹಣ್ಣು ಸಿಕ್ಕಿದೆ. ಮತ್ತು ಅದರ ನೀರು ಸಹ ಹಾಕೋಬೋದು. ಇವಾಗ ಅಕ್ಕಿ ಸಹ ಚೆನ್ನಾಗಿ ನೆಂದಿದೆ. ಇವಾಗ ಗೇರು ಹಣ್ಣು ಸಹ ಕಟ್ಟಿಂಗ್ ಮಾಡಿ ಆಗಿದೆ. ಅನಂತರ ಇದಕ್ಕೆ ಸ್ವಲ್ಪ ಕಾಯಿ ತುರಿ ತಗೋಬೇಕು, ಜಾಸ್ತಿ ಅಲ್ಲ ಸ್ವಲ್ಪ. ಮತ್ತು ಸ್ವಲ್ಪ ನಾವು ಟೇಸ್ಟಿಗೆ ಅನುಸಾರವಾಗಿ ಒಂಚೂರು ಬೆಲ್ಲ ಹಾಕ್ಕೊಳ್ಳೋದು, ಯಾಕಂದರೆ ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತಲ್ಲ, ಅದಕ್ಕೋಸ್ಕರ. ಇವಾಗ ಇವೆಲ್ಲವನ್ನು ನಾವು ಮಿಕ್ಸಿ ಮಾಡ್ಕೊಳ್ಳುವ. ಫಸ್ಟಿಗೆ ನಾನು ಗೇರು ಹಣ್ಣು ಮತ್ತು ಇದು ಅಕ್ಕಿ ಎಲ್ಲ ಒಟ್ಟಿಗೆ ಹಾಕ್ಬೋದು, ಅದರ ನೀರು ಸಹ ಹಾಕ್ಕೊಳ್ಳಿ. ಎಲ್ಲವನ್ನು ಒಟ್ಟಿಗೆ ಹಾಕಿ ರುಬ್ಕೊಳ್ತಾ ಇದ್ದೇನೆ. ಆದಷ್ಟು ಸ್ವಲ್ಪ ಗಟ್ಟಿ ರುಬ್ಕೊಳ್ಳಿ, ನೀರು ಮಾಡ್ಕೋಬೇಡಿ, ತೆಳು ಮಾಡ್ಕೋಬೇಡಿ. ಆದಷ್ಟು ಸ್ವಲ್ಪ ಚೂರೇ ನೀರು ಹಾಕ್ಕೊಂಡು ಚೆನ್ನಾಗಿ ಒಂದು ಸ್ವಲ್ಪ ಆದಷ್ಟು ಗಟ್ಟಿ ರುಬ್ಕೊಳ್ಳಿ. ನೋಡಿ ನೋಡಿ ಇಷ್ಟು ಹದಕ್ಕೆ ಬಂದರೆ ಕರೆಕ್ಟಾಗಿದೆ ನೋಡಿ. ನಾನು ಮಿಕ್ಸಿಯಲ್ಲೇ ರುಬ್ಕೊಳ್ತಾ ಇದ್ದೇನೆ ಎಲ್ಲವನ್ನು. ನೋಡಿ, ಇವಾಗ ಇಷ್ಟು ರುಬ್ಬಿಕೊಂಡಿದ್ದೇನಲ್ಲ, ಆನಂತರ ಉಳಿದದನ್ನು ಇದೇ ಥರ ರುಬ್ಕೊಂಡು ಹಾಕ್ಕೊಳ್ಳಿ. ಫುಲ್ಲು ರುಬ್ಕೊಂಡಾದ ನಂತರ ಕರೆಕ್ಟಾಗಿ ರುಚಿಗೆ ಸರಿಯಾಗಿ ಉಪ್ಪು ಹಾಕ್ಕೊಳ್ಳಿ. ಇವಾಗ ಹಿಟ್ಟು ರೆಡಿ ಆಯಿತು. ಇನ್ನು ಬೇಯಿಸಿದರೆ ಆಯಿತು. ಸ್ಟೀಮ್ ಪಾತ್ರೆಯಲ್ಲಿ ಬೇಯಿಸಿದರೆ ರೆಡಿ ಆಗುತ್ತೆ ತಿಂಡಿ. ತುಂಬಾ ಈಸಿ, ಅಷ್ಟೇನು ಕಷ್ಟನೇ ಇಲ್ಲ.
ಇವಾಗ ನಮ್ಮದು ಮಂಗಳೂರಿನ ಸ್ಟೀಮ್ ಪಾತ್ರೆ ಇದೆ ನೋಡಿ, ಇಡ್ಲಿ ಪಾತ್ರೆ. ಅದಕ್ಕೆ ನಾನೊಂದು ತಟ್ಟೆ ಇಟ್ಟು ಬೇಯಿಸ್ತಾ ಇದ್ದೇನೆ. ಇಲ್ಲಾಂದರೆ ಎಲೆ ಹಾಕಿ ಬೇಯಿಸ್ಕೋಬೋದು, ಬಾಳೆ ಎಲೆ ಹಾಕಿ ಆ ಥರ ಆ ಥರ ಸಹ ಬೇಯಿಸ್ಕೋಬೋದು. ಇಲ್ಲದಿದ್ದರೆ ಬಾಳೆ ಎಲೆಯಲ್ಲಿ ಸಣ್ಣ ಸಣ್ಣ ಮಡಚಿಟ್ಟು ಆ ಥರ ಸಹ ಮಾಡ್ಕೊಂಡು ಬೇಯಿಸ್ಕೋಬೋದು. ನಾನು ಈ ಥರ ಬೇಯಿಸ್ಕೊಳ್ತಾ ಇದ್ದೇನೆ ನೋಡಿ. ಇವಾಗ ನಾನು ಇದೀಗ ಬೆಳಗ್ಗೆ ತೆಗೆದು ನೋಡ್ತಾ ಇದ್ದೇನೆ ನಿಮಗೆ. ಅಂದರೆ ನಮಗೆ ರಜೆ ಎಲ್ಲ ಇದ್ದ ದಿನ ಆ ಥರ ಮಾಡ್ತೇವೆ, ಚೆನ್ನಾಗಿರುತ್ತೆ. ಮರುದಿನ ಬೆಳಗ್ಗೆ ಎದ್ದಾಗ ನೋಡಿ ಆರಾಮಾಗಿ ಕಟ್ ಮಾಡಲಿಕ್ಕಾಗತ್ತೆ. ಒಂಥರ ಫ್ಲೇವರ್ ಚೆನ್ನಾಗಿರುತ್ತೆ, ಲೈಟ್ ಸ್ವಲ್ಪ ಅದು ಗೇರು ಹಣ್ಣಿನ ಲೈಟ್ ಫ್ಲೇವರ್ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಬೆಳಗಿನ ತಿಂಡಿ ರೆಡಿಯಾಗಿದೆ.